ಅಲ್ಲ ಕನಕ, ಆ ಸಾವಿತ್ರಕ್ಕನ ಮಗನ್ಗೆ ಏನು ಕೇಳಿ ಬಂದಿರೋದು? ಯಾಕವ, ಯಾಕೆ ಏನಾಯ್ತು? ಅಯ್ಯೋ ಸುಮ್ಕಿರು. ಮತ್ತೆ ಸಾವಿತ್ರ ಪಾಪ ಬೆಣ್ಣು ಪದ್ಮ ಬಂದಿತ್ತಂತೆ ನೋಡಕ್ಕೆ ಅನ್ಬಿಟ್ಟು ಇವನು ಕೈಲಿ ಬಾಯ್ಲಿ ಅನ್ಕೊಂಡು ಬೋದಿ ಆಡಿ ಯಾಕೆ ಬಂದಿದ್ದೀನಿ ಮನೆಗೆ ಹೋಗು ಗೀಗು ಅಂತ ಏನೇನೋ ಬೋದ್ನಂತೆ. ಅದಕ್ಕೆ ಬೇಜಾರು ಮಾಡ್ಕೊಂಡು ಸಾವಿತ್ರಕ್ಕನು ಕರ್ಕ ಒಂಟೆ ಹೋಗವಳೆ. ಅಯ್ಯೋನೇ, ಅದಕ್ಕೆ ಅದು ಏನೋ ಪಾಪ, ಅದು ಯಾಕೆ ಜಗಳ ಹತ್ಕೊಂಡ್ರು ಅಣ್ಣ ತಂಗು ಅದು ಗೊತ್ತಿಲ್ಲ, ಅದು ಏನು ಅಂತ ಗೊತ್ತಿಲ್ಲ. ಪಾಪ ಊರ್ಗ್ ಹೊಂಟೋಗೋದಲ್ಲ, ನಮ್ಗೆ ಹೇಳ್ದರೆ ಹೋಗೋದೆ ಅಂದ್ರೆ ಭಾಳ ಬೇಜಾರು ಮಾಡೋಣ ಕೇಳು. ಅಲ್ಲಕನ್ ಮಗ, ಅವ್ನಿಗೆ ಏನು ಬಂದಿರೋದು ಕೇಳು. ತೊಡಗಲ್ಲ, ಯಾಕೆ ಹಿಂಗೆ ಹೊಟ್ಟೆ ಉರ್ಸನ್ ಮಗ? ತಿನ್ಕೊಂಡು ತಿನ್ಕೊಂಡು ಇರ್ನಾರ. ಅಲ್ಲ ಕನಕ, ಪಾಪ ಬಡ್ಡಿ ದುಡ್ಡು ಬಂದ್ರು 1 ರೂಪಾಯಿನೂ ಮಡಿಕೊಳಕಿಲ್ಲ ಸಾವಿತ್ರಕ್ಕ. ಎಲ್ಲನೂ ನುಣ್ಗೆ ಕೊಡ್ತಾಳಲ್ಲ, ಇನ್ನೇನು ಮಾಡ್ಬೇಕು ಅವಳು? ಇನ್ನೇನಕ್ಕ ಮಾಡಬೇಕು ಅವಳು? ಕೇಡ್ ಬಂದ ನಂಗೆ ಆಡ್ತಾನಲ್ಲ. ತೊಡಗಲ್ಲ ನನ್ನ ಮಗಕ್ಕ ತಾಕು. ಪಾಪ ಅಕ್ಕನಿಗೆ ನೆಮ್ಮದಿ ಕೊಡಕ್ಕಿಲ್ವಲ್ಲ. ಆ ಗೋವಿಂದನ ಇದ್ದಾಗ್ಲೂ ಹಂಗೆ, ಅವನು ಹಂಗೆ ಆಗ್ತಿದ. ಅಲ್ಲಿ ಇಲ್ಲಿ ಹೋಗೋದು, ಇಲ್ಲಿ ಬಂದ್ರು ಸಹಿಸ್ತಿತ್ತಿಲ್ಲ. ಅವನು ಇರೋ ಗಂಟ ಅವ್ನು ಕೊಟ್ಟು ಹೊಡೆದಾಡೋದು, ಈಗ ಮಗನ್ ಕೊಟ್ಟು ಹೊಡೆದಾಡೋ ಪರಿಸ್ಥಿತಿ. ಇಲ್ಲ ಸೊಸೆನಾರು ಸರಿಯಾಗಿದ್ದಾಳ? ಏಯ್ ಮಾಡು ಬಂಗ್ವ. ಓ, ಅವಳು ಹೊಸಿಯಲ್ಲ ಬಿಡು, ಅವಳು ಹೊಸಿಯ ಗಂಡನ ಗಂಟಕ್ಕೆ ಎಂಟಕ್ಕೆ ಅರ್ಧ ಉನ್ಗು ಮಗನ್ಗೂ ಅರ್ಧ ಮಾಡ್ತಾಳೆ ಕತೆ. ಅವಳು ಹೇಗೆ ತೆಗಿಸ್ ಬೆಂಕಿ ಅಕ್ಕ. ಅಲ್ಲ ಕನಕ, ಅವಳು ಅದಕ್ಕೆ ತಾನೇ ಅವಳು ಅನ್ಬೋಸಿದ್ದು ಮಗಳೇ ಯಾವ್ಯಾವ ಥರದಲ್ಲಾಯ್ತು. ಪಾಪ ಸೊಸೆ ಮಗ ಅಂತ ಆಪಾಟಿ ಬಟಾಡ್ತಾಳೆ ಸಾವಿತ್ರಕ್ಕ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳು ನಡ ಮುರ್ಕ ಮನೆಗಿದ್ದಾಗ ಒಸಿ ಮಾಡೋದ್ಲಕ್ಕ. ನನ್ನ ಸೊಸೆ ನನ್ನ ಸೊಸೆ ಅನ್ಕೊಂಡು ಪಾಪ ನಮ್ಮ ಮನೆ ದಿಕ್ಲು ಬಂದ್ರೆ ಎಲ್ಲೂ ಕಡಿಮಿಲ್ಲ. 6 ತಿಂಗಳು ನನ್ನ ಮಗಳು ನನ್ನ ಸೊಸೆಗೆ ಬಿರ್ಬಿರು ಹುಷಾರಲ್ಲಿ ಅಂದ್ಬಿಟ್ಟು ಹಾಲು ಮೊಟ್ಟೆ ಅದು ಇದು ಹಣ್ಣು ಹಂಪ್ಲು ಅಂತ ತಿನ್ನಿಸಿ ತಯಾರಿ ಮಾಡಿಕೆ ಇವತ್ತು ಈ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ ಸರಿ ಅವಳು ಲೋಪರ್ ಮುಂಡೆ. ಹೋಗ ಆಲೆ ವಾರ ಆಗಿದ್ದದಂತೆ, ಅವಳು ಬರ್ದಾನೆ ಕುಂತಿದ್ದಾಳಂತೆ ಅಕ್ಕನ ಮನೆ. ಅದಕ್ಕೆ ಇವನು ಇಲ್ಲಿ ಕ್ಯಾಣಕ್ಕೆ ತೋದಿರ್ತಾ ಇದ್ದಾನಂತೆ ಪಾಪ. ಅಯ್ಯೋ, ನಿನ್ಗೆ ಯಾರನ್ನೇ ಹೇಳ್ದರು? ಏ ಮೆಣಸು ಜತಿ ಹೇಳ್ತು. ಹೋಗಿದೆ ಸಾವಿತ್ರಕ್ಕನ ಮನೆ ಬಾಗ್ಲಾಕಿತ್ತು. ಅದಕ್ಕೆ ಕೇಳಿದೆ ಎಲ್ಗೋಯ್ತವ ಸಾವಿತ್ರಕ್ಕ ಅಂತ. ಇಲ್ಲ ಕಣಮ್ಮ, ಅದೆಲ್ಲೋ ಹೋಗವ್ರೆ, ಅದೇನೋ ನೆನಗಿ ಅವ್ರ ಮನೆ ಕೂಗಾಡ್ತಿದ್ರು, ಪದ್ಮಕ್ಕ ಬಂದಿತ್ತು, ಅಲ್ಲಿಗೇನೋ ಹೋಗಿಗಿದಾರೇನೋ ಗೊತ್ತಿಲ್ಲ ಅಂತ ಅಂದ್ಲು. ಅದಕ್ಕೆ ಫೋನಾರು ಮಾಡ್ಸಮ್ಮ ಅಂದ್ಬಿಟ್ಟು ಬಂದೆ. ಮಾತಾಡು. ಅಲ್ಲ, ಅಷ್ಟು ಬಿರ್ನೆ ನಮಗೂ ಹೇಳ್ದಂಗೆ ಹೋಗೋದಲ್ಲ ಸಾವಿತ್ರಕ್ಕ, ಯಾವಾಗಲೂ ಹೇಳ್ಬಿಟ್ಟು ಹೋಯ್ತಿತ್ತಲ್ವಾ? ಇಲ್ಲ ನಮ್ಮ ಮನೆ ತಕಾರು ಕರ್ಕ ಬರೋದ ಹೆಣ್ಣು ಬಂದಿದ್ರೆ ಅಂತಾನೆ ಕನಕ. ಇಲ್ಲಿಗಾರ ಕರ್ಕ ಬಂದಿದ್ರೆ ಆಯ್ತಿತ್ತಿಲ್ವಾ? ಉಣ್ಕೊಂಡು ತಿನ್ಕೊಂಡು ಕಳಿಸ್ಬೋದಾಗಿತ್ತು, ಏನಾರು ಮಾಡಿ ಇಕ್ಕಿ ಕಳಿಸ್ಬೋದಾಗಿತ್ತಲ್ಲ ಪಾಪ ಹೆಣ್ಣ. ಅಲ್ಲ, ಅವ್ನಿಗೆ ಏನು ಬಂದಿರೋದು ಕೇಡು, ಎಲ್ಲ ಕುಡಿಯೋದು ಪಾಟಾಗಿದ್ದಾನೆ ಏನಕ್ಕಂತ ಹಾಕು. ಮೊದಲಿಗೆ ಕುಡಿಲಿಲ್ಲ ಚೆನ್ನಾಗಿರ್ತಾನೆ, ಕುಡ್ದ್ರಂಗೆ ಆಡೋದು. ಆ ಹೆಣ್ಣು ಇನ್ನು ಎಲ್ಲಿ ಓದದಕ್ಕ? ಅಪ್ಪನ ಮನೆ ಅನ್ಕೊಂಡು ಇಲ್ಲಿ ಬರ್ತದೆ, ಅದನ್ನು ಸಹಿಸಕ್ಕಿರಲ್ಲ ನನ್ನ ಮಗ. ಕೇಳೇ ನನ್ನ ಮಗನಿಗೆ ಕತ್ ಸುಮ್ಕಿರು ಪಾಪ. ಅಪ್ಪನ ಯಾಕಂಗೆ ಹೊಟ್ಟೆ ಉರ್ಸನು? ಫೋನಾರು ಮಾಡ್ತೀನಿ ಮಗ ಪಾಪ ಮಾತಾಡೋದ ಆಡಕ ಮಾಡ್ಸ್ಕೊ ಬರ್ತೀನಿ ಒಳಗಿದ್ದಾರೇನೋ. ಹಲೋ ಹಲೋ ಪದ್ಮ, ಚೆನ್ನಾಗಿದ್ದೀವಾ? ಹ್ಞೂ ನಿಂಗಮ್ಮನ ಚೆನ್ನಾಗಿದ್ದೀನಿ ಕಣಮ್ಮ. ಚೆನ್ನಾಗಿದ್ದೀರಾ ನೀವು? ಹ್ಞೂ ಚೆನ್ನಾಗಿದ್ದೀನಿ ಕಣಮ್ಮ. ಸಾವಿತ್ರಕ್ಕ ಇದ್ದದಲ್ಲಿ? ಹ್ಞೂ ಇಲ್ಲೇ ಅದಲ್ಲ. ಯಾಕೆ ಹೊಂಟೋಗಿದ್ದೀರಿ? ನೆನೆ ಬಂದಿದ್ದಂತಲ್ಲ ನಿಜ್ವಾ? ಹ್ಞೂ ಬಂದಿದೆ ಕಣಮ್ಮ. ಯಾಕವ ಯಾಕೆ ಹೊಂಟೆ ಹೋಗಿದ್ದಿ? ಇಲ್ಲಿ ಬರ್ಬೇಕು ತಾನೆ ಮನೆ ತಕೆ. ಅಯ್ಯೋ ಬೇಜಾರಾಯ್ತು, ನೀ ಏನಮ್ಮ ಮಾಡೋದು, ನಮ್ಮ ಮನೆ ಬರೋ ಸರಿಲ್ಲ ಸುಮ್ಕಿರತ್ತಗೆ. ಅಯ್ಯೋ ಥೂ, ಯಾಕಾರು ಬಂದು ಅನ್ಸ್ಬಿಡ್ತು ಕಣಮ್ಮ ನೆನೆ ದಿವಸ. ಹಂಗಲ್ಲ ಕಣ್ಮಗ, ಯಾಕೆ ಏನಾರು ಅಂದ ನೀನಂದು ಅವನನ್ನು? ಅಯ್ಯೋ ಅಮ್ಮ, ಏನೂ ಇಲ್ಲ ಕಣಮ್ಮ. ನಾನು ಅಪ್ಪರ ದಿವಸ ಆಗಿತ್ತಲ್ಲಿ ಬಂದು ಅವು ನೋಡ್ಕೊ ಬರೋದು ಅಂದ್ಬಿಟ್ಟು ಊರಿಗೆ ಬಂದಿದ್ನ. ಬಂದ್ಬಿಟ್ಟು ಅದೇ ತಕ್ಷಣ ಬಂದು ಕುಂತಿದ್ದೆ. ಅಷ್ಟೊತ್ತಿಗೆ ಬಂದ ಅವನುವೆ. ಬಂದ್ಬಿಟ್ಟು ಏಕ್ತಮ್ಮ ಯಾಕೆ ಬಂದಿದ್ದಿ ಏನು ಎಂತು, ನಮ್ಮ ನಾನು ಇರ್ತೀನಿ ಇಲ್ಲ ಅದು ಇಲ್ದದ್ಮೇಲೆ ನಿನ್ಗೇನು ಕೆಲಸ ಇಲ್ಲಿ, ಯಾಕೆ ಬಂದೆ ಅನ್ಕೊಂಡು ಜಗಳಕ್ಕೆ ಬಿದ್ಬಿಡದ. ಆ ಸರಿ ಬಿಡು, ಅವನುವೆ ಒಳ್ಳೆ ಸರಿಯಾಗಿ ಬುದ್ಧಿ ಕಲ್ತವನೆ. ಅಲ್ಲ, ಅವ್ನು ಹೇಗೆ ತೆಗಿಸ್ ಬೆಂಕಿ ಇಕ್ಕ, ಅವ್ನಿಗೇನು ಬಂದಿರೋದು ಕೇಡು. ಸರಿ, ಅದಕ್ಕೆ ಯಾಕೋ ಬೇಜಾರಾಯ್ತಮ್ಮ. ಆಮೇಲೆ ಊರಿಗೂ ಏನು ಒಡೆಗೆ ಹೋಯ್ತಾ ಕುಂತವನೆ. ಅಲ್ಲಿ ಇರೋದು ಬೇಡ, ಏನು ಬೇಡ, ಏನು ನನಗೇನು ಬಾರಾಗಿಲ್ಲ ಅಂದ್ಬಿಟ್ಟು ಕರ್ಕ ಬಂದೆ ಕಣಮ್ಮ. ಅಲ್ಲಕನ್ ಮಗ, ಅವ್ನಿಗೆ ಎದುರು ಕಡೆ ಯಾಕೆ ಹೋಗಿದ್ದಿದ್ದು? ಎಲ್ಲ ಸಾವಿತ್ರಕ್ಕ ಕೊಡು ಫೋನ, ಮಾತಾಡ್ತೀನಿ ಕೊಡಿಲಿ. ಅಲ್ಲಕನ್ ಮಗ, ನೀನು ನಮ್ಮ ಮನೆ ತಗ ಬರ್ಬೇಡ್ದ? ನೀನು ಬಂದು ಊಟ ಗೀಟ ಮಾಡ್ಕೊಂಡು ತಳಾರ್ಕೆ ಒಂದ್ ದಿವಸ ಇದ್ದೇ ಹೋಗುವೆ ಏನಂತೆ? ಹಂಗ ಹೊಂಟೋಗಿದೆಯಲ್ಲ, ಏನನ್ನಕ್ಕಿಲ್ಲ ನಿನ್ ಗಂಡ? ಏನನ್ನಕ್ಕಿಲ್ಲ ಹೇಳು. ಏಯ್, ಮಾಡಕ್ಕೆ ಏಮಿಲ್ಲ ಕಣ್ ಮಗ ನಿನ್ಗೆ. ಅರೇ, ಬಂದು ಉಣ್ಕೊಂಡು ತಿನ್ಕೊಂಡು ತಳಾರ್ಕು ಹೋಗೋದ್ ಕಂಡಿವ್ನಿ. ನೀನು ಅವ್ನಿಗೆ ಎದ್ರಕೊಂಡು ನೀನು ಸರಿ ಬಿಡು. ಅಯ್ಯೋ ಬಿಡ್ ನಿಂಗಮ್ಮ, ಸುಮ್ಮನೆ ಅವ್ನಿಗೆ ಇಷ್ಟ ಇಲ್ಲದ್ಮೇಲೆ ಯಾಕೆ ಬಂದು ಅವ್ರು ತೊಂದರೆ ಕೊಡ್ಬೇಕು? ಅವನಿಗೂ ಕೈಲಿ ಬಾಯ್ಲಿ ಅಂತ ಮಾತಾಡ್ತಿದ್ದ. ನಾನಿದ್ದಾಗಲೂ ಇಷ್ಟೊಂದು ಬೈಯೋನು, ನಾನು ಇಲ್ಲೋದಾಗ ಎಷ್ಟೆಷ್ಟು ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ಬೇಜಾರಾಯ್ತು. ಕರ್ಕೊಂಡ್ ಬರ್ತೇನೆ ಇದೆ ಅವನ, ಕಳ್ಸಕ್ಕಿಲ್ಲ ಕಣ್ ನಿಂಗಮ್ಮ ಇನ್ಮೇಲೆ. ಅಲ್ಲ ಕಣ್ ಮಗ, ನಿನಗೂ ಬುದ್ಧಿಲ್ಲ ಬಿಡು. ಅವನೇನೋ ಬುದ್ಧಿಲ್ದ ಆಟ ಆಡ್ತಾನಂದ್ರೆ ನೀನು ಕರ್ಕೊಂಡು ಹೋಗ್ಬೇಕನ್ನೋದೇನಿತ್ತು? ಎದುರ್ಕೊಂಡು ಹೋಗ್ಬೇಕಾಗಿತ್ತ ನೀವು? ಒಳ್ಳೆ ಸರಿ ಬಿಡು. ಅಯ್ಯೋ ಬಿಡಮ್ಮ, ನನ್ನ ಮನೆ ನನ್ನ ಮನೆ ಅಂತಾನೆ ಅವನೇ ಇರ್ಲಂತೆ. ಅವನೇ ಉಳಿಸ್ಕೊಳ್ಳಿ, ಅವನೇ ಇರ್ಲಿ. ನೋಡ್ತೀನಿ, ನನಗೂ ಸಮಯ ಸಾಧಾರ ಬರ್ತದೆ. ನಾನು ಇರೋನೊಬ್ಬ ಅಣ್ಣ ಅಣ್ಣ ಅನ್ಕೊಂಡು ನಾನು ಅಷ್ಟು ಆಸೆ ಮಾಡ್ಕೊಂಡು, ನಾನು ಹಂಗೂ ಅವತ್ತು ರಾಖಿ ಹಬ್ಬದ ಫೋನ್ ಮಾಡಿದ್ರು ಬರ್ಲಿಲ್ಲ ಅವನು. ಅಷ್ಟೊಂದು ಫೋನ್ ಮಾಡಿದ್ರು ಅಯ್ಯೋ ಬರ್ನಿಲ್ವ ಅಂದ್ಬಿಟ್ಟು ರಾಖಿ ತಕೊಂಡು ಹೋಗಿ ನೋಡ್ಕೊ ಬಂದಂಗೆ ಆಯ್ತು ಅಂದ್ಬಿಟ್ಟು ನಾನು ಬಂದ್ರೆ, ಬಂದು ಮನೆ ಒಳಗೆ ಬಂದ ತಕ್ಷಣ ಮಾತಂದ ಅಂದ್ಮೇಲೆ ಇನ್ಯಾಕಮ್ಮ ಇನ್ನು ಬರೋಕಿಲ್ಲ ಕಣ್ ನಿಂಗಮ್ಮ ನಾನು. ಥೂ, ಇನ್ಯಾಕೆ ಬರನೆ? ಅವಳು ಕೂತಿದ್ದಾಳಂತ ಎರ್ತಿ ಹೋದ್ರೆ ನಮ್ಮ ಅವ್ವ ಏನು ಮಾಡೋದು? ನಾವೇನು ಮಾಡೋಕ್ಕಾಯ್ತದೆ? ಅವಳು ಹೋಗಿ ರಕ್ಕಂಗೂ ಸರಿಲ್ಲ ಅಂದ್ಬಿಟ್ಟು ರಕ್ಕನ ಮನೆ ಸೇರ್ಕೊಂಡವಳೆ. ಇವು ನೋಡಿದ್ರೆ ನಮ್ಮಕ್ಕೆ ದೂರದ ನಾವೇನು ಮಾಡವ ನಿಂಗಮ್ಮ? ಏನು ಹಿಂದೆ ಮುಂದೆ ಋಣಗಳು ತಿಂದಿದ್ದಾವ ನಮ್ಗೆ ನಿಂಗೆ ಹೊಟ್ಟೆ ಉರಿಸ್ತಾರಲ್ಲ. ಹೇಳಮ್ಮ ನೀನೇ. ಅದಕ್ಕೆ ಬೇಡ ಬೇಡ ಇವ್ ಸವಾಸ ಬಾ ಅಂದ್ಬಿಟ್ಟು ಕರ್ಕ ಬಂದೆ. ತಿನ್ನಕ್ಕೆ ಉಣ್ಣಕ್ಕೆಲ್ಲ ಅವರು ಕೇಮೆ ಮಾಡಕ್ಕೆ ನಾವು ಅವನ ಟಮಟೆ ಸೊಸಿ ಮೆಣಸು ಸೊಸಿ ಹಾಕಿಲ್ಲ ಅಂದ್ಬಿಟ್ಟು ಅವತ್ತಿಂದ ಜಗಳಕ್ಕೆ ಬಿದ್ದಿದ್ದಾನಂತಲ್ಲ. ತಿನ್ನಕ್ ಬಿಡ್ತಲ್ವಂತೆ, ಉಣ್ಣಕ್ ಬಿಡ್ತಲ್ವಂತೆ, ಬೇರೆ ಮಾಡ್ಕೊಂಡು ಬೇರೆ ಮಾಡ್ಕೊಂಡು. ಆಯ್ತು, ಒಂಚೂರು ಸಾಯ್ತು ಕೈ ಕೊಡವ. ಹಲೋ, ಹೇಳಕ್ಕ. ಅಲ್ಲ ಕಣ್ ಸಾವಿತ್ರಕ್ಕ, ಅದೇ ಕೊಂಟೆ ಹೋಗಿದ್ದಿ, ಕರ್ಕ ಬರೀ ಪದ್ಮನ ಇಲ್ಲಿಗೆ. ಅಯ್ಯೋ, ಹಂಗಂದೆ ಕಣವ, ಎಷ್ಟು ಹೇಳಿದ್ರು ಕೇಳಿಲ್ಲ. ಬಾ ಹೋಗದ ಬಾ ಹೋಗದ ಅಂತ ಕರ್ಕ ಬಂದು ಕನಕ. ಹೋಗ್ಬಿಟ್ಟು ಬರೋದ ಬೋವ ಅಂತ ಕರ್ದೆ, ಹಂಗುವೆ ಬರ್ನೇ ಇಲ್ಲ ತಗೆ. ಬೇಡಕತ್ ಬಾ ಅಂತ ಕರ್ಕ ಬಂದವಳೆ ಕನಕ. ಅಲ್ಲ, ಅವ್ನಿಗೆ ಎದುರ್ಕೊಂಡು ನೀನು ಹೋಗಿದ್ಯಲ್ಲಕ್ಕ, ಇದು ಬಿಟ್ಟು ಚೆನ್ನಾಗಿ ಉಗಿದ್ಬಿಟ್ಟು ಎಣ್ಣೆ ಇರ್ಸ್ಕೊಳ್ದಾನೆ ಬಿಟ್ಟು ಹೋಗಿದೆಯಲ್ಲ ನೀನು. ಅಯ್ಯೋ ಅಯ್ಯೋ, ನಿಂಗಕ್ಕ ಮಾತಾಡ್ದ ಮಾತಾಡ್ದ ಬಾಯಿಗೆ ಹುಳ ಸುರಿಯ. ಒಸಿ ಮಾತಾಡ್ಲಿಲ್ಲ ಕನಕ, ಒಸಿ ಬೈಲಿಲ್ಲ. ಅವ್ನು ತಿಥಿ ಮಾಡವನು ಅಪ್ಪ ಮಾಡವನು ಗೂತ ತೆಗ್ದು ಅವನ ಎಣವ ಊರ್ ಬಾಗ್ಲಿನ ತಕ ಒಸಿ ಬೋದ್ನಕ ಎಣ್ಣೆ ನೆಮ್ಮದಿ ಕೊಡ್ಲಿಲ್ಲ ಕನಕ. ಒಂದ್ಗಳು ಕುತ್ಕೊಳಕ್ ಬಿಡ್ಲಿಲ್ಲ. ಕೈಲಿ ಬಾಯ್ಲಿ ಅಂತ ಮಾತಾಡಿ ನನ್ನ ಮಗಳನ್ನ ಮನ್ಸಿಗೆ ನೋವು ಮಾಡಿ ಅತ್ತಾಗೆ ಓಡೋಗಂಗೆ ಮಾಡ್ಬಿಟ್ಟ ಕನಕ. ಓಡಿಸ್ಬಿಟ್ಟ ಮನೆಯಿಂದ ಆಚೆಗೆ. ಒಂದ್ಗಳಿಗೂ ಕುತ್ಕೊಳ್ಳಿಲ್ಲ ಹೆಣ್ಣು ಪಾಪ. ಅದಕ್ಕೆ ನನ್ನುವೇ ಬಾ ಹೋಗೋದ ಅಂದ್ಬಿಟ್ಟು ಕರ್ಕ ಬಂತು ಕನಕ. ಅಯ್ಯೋ ಬುಡತ್ತಾಗ ನಮ್ಮ ಮನೆ ಬರ್ಬೇಸಿರ್ಲಿ ಹಂಗಾರೆ ಅದೇ ತಗೆ. ಸರಿ, ನೀನು ಯಾಕಂಗ ಅವ್ನಿಗೆ ಎದ್ಕೊಂಡು ಹೋದೆ ನೀನು? ಅಯ್ಯೋ, ಉಗ್ದ್ಬಿಟ್ಟು ಸುಮ್ಮನೆ ಇರ್ತಾನೆ ಬಿಟ್ಟು ಇದ್ಯಾಕಕ್ಕ? ಬೇಡ ಬಿಡು, ಅವನೇ ಇರ್ಲಿ, ಅವನೇ ಇರ್ಲಿ ಬಿಡಕ್ಕ. ಅವನೇ ಇರ್ಲಿ, ಅವನೇ ಉಳ್ಸ್ಕೊಳ್ಳಿ, ಅವನೇ ಇರ್ತೀನೋ, ಅವನು ಚೆನ್ನಾಗಿರ್ಲಿ. ಭಾಳ ತೊಂದರೆ ಆಗಿದಂತ ನನ್ನಿಂದ, ನನ್ನಿಂದ ಭಾಳ ತೊಂದರೆ ಆಗಿದಂತೆ. ಅವ್ನು ಇರ್ತೀನಿ, ನಾನು ಇರಕ್ಕೆ ಬಿಡ್ತೇಲ್ವಂತೆ ಅಕ್ಕ. ಮೂರು ಮೂರು ದಿವಸಕ್ಕೆ ಓಡೋಂಗೆ ಮಾಡಿದಾನಂತೆ. ಓಸಿ ಮಾತಲ್ಲ ಕನಕ, ಒಂದೊಂದು ಒಂದು ಬಿಡ್ಲಿಲ್ಲ. ಅದಕ್ಕೆ ಯಾಕೋ ಇರೋದು ಬೇಡ ಅನ್ಕೊಂಡು ನನಗೂ ಹಂಗೆ ಅನಿಸ್ತಿತ್ತು. ಅಷ್ಟೊತ್ತಿಗೆ ಇವಳು ಏನು ಮಾಡೋದು ಬಿಡ್ಲಿಲ್ಲ. ಬಾ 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 ಅನ್ಕೊಂಡು ಹಿಂಸೆ ಮಾಡ್ಕೊಂಡು ಕರ್ಕ ಬಂದು ಕಣಕ. ಅಯ್ಯೋ, ಏನು ಮಾಡಿ ನಮ್ಮ ಮನೆ ಬರೋ ಸರಿಲ್ಲ, ಸುಮ್ಕಿರತ್ತಾಗೆ. ಅಯ್ಯೋ ಆಯ್ತು, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಸುಮ್ನಿರು, ಆಯ್ತು, ಚೆನ್ನಾಗಿರು. ಇನ್ನೇನು ಮಾಡಿಯೇ ನೀನು? ಅವ್ನಿಗೆ ಎದುರ್ಕ ಹೋಗಿದ್ದೆ, ಇರ್ದಾನೆ ಬಿಟ್ಟು ಅವನೇ ಓಡಿಸಿ ಮನೆಯಿಂದ ಆಚೆಗೆ. ನೀನು ಕಟ್ಟಿದ್ಯಾ ಮನೆಯ, ನೀನು ಕಟ್ಟಿದ್ಯಾ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ದ ಕನಕ. ಅದ್ನು ಮಾತಾಡಾಯ್ತು ನನ್ನ ಮಗ, ಅದ್ನು ಮಾತಾಡ್ದ. ಅಕ್ಕ ಮಾಡ್ತೀನಿ ತಡಿಲಿ. ಕೊಡ್ನೆ ಮಗ ಇಲ್ಲಿ ಒಂಚೂರು ಫೋನ. ಅಯ್ಯೋ, ಕಟ್ನೆ ಮಾಡಿದ್ರು ಕನಕ. ಕೊಟ್ಟಾಯ್ತಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.